ವಂಚನ ಬೇಕಾದಕ್ಕೆ ಸಾಕ್ಷಿ ಈಗ ಅದು ಇಟ್ಟು ಇದನ್ನು ಇದು ಮಾಡಿದ್ರು ಏನು ಡ್ಯಾಮೇಜ್ ಆಗಿದ್ದಕ್ಕೆ ಶೌಚನ್ಯ ಸಾಕ್ಷಿ ಯಾಕೆ ಗೊತ್ತುಲ್ಲ ಶೌಚನ್ಯ ಸತ್ತು ಎಲ್ಲ ತಂದ್ರು ಮಾಡಿದ್ರು ಎಲ್ಲ ಮಾಡಿದ್ರು ಆದ್ರೆ ಮಾಡಿದಾಗ ಆ ಸಿಕ್ಕಿದ ಎಲ್ಲವನ್ನು ಫ್ಯಾಮಿಲಿ ಅವ್ರು ಅಲ್ಲಿಗೆ ಹೋಗ್ಲಿಕ್ಕೆ ಬಿಟ್ಟ್ರ ಇಲ್ಲ ಇದಕ್ಕಿಲ್ಲ ಇಂದು ಎರಡು ಮೂರು ವ್ಯಾಮ್ ಬಂತು ಇಲ್ಲಿ ಬಿಸಿ ರೋಡ್ ಆ ಕಡೆಯಿಂದ ಬಂತು ಅಲ್ಲಿಗೆ ಅಲ್ಲಿ ಸತೀಶನ್ ರೋಡ್ ಪಕ್ಕಕ್ಕೆ ಒಂದೇ ಇರ್ತು ನಾವು ನೋಡೋದು ಏನಪ್ಪಾ ಹೀಗೆ ಬಂತು ಆ ಎಲ್ಲ ಕರ್ಕೊಂಡು ಬಂದ್ರು ಆ ಎಲ್ಲ ಹಾಕೊಂಡು ಹೋಗ್ಬೋದು ಇವನು ನೋಡ್ತಾರೆ ಅಲ್ಲಿ ಜನ ಎಲ್ಲ ಹೋಗ್ಲಿಕ್ಕೆ ಬಿಡ್ಲಿಲ್ಲ ಲಾಸ್ಟ್ ನೋಡಿ ಇವ್ರು ಅಲ್ಲಿಗೆ ಆದ್ರೂ ರಸ್ತೆ ಬದಿಯಲ್ಲಿ ನಿಲ್ಲಿಕ್ಕೆ ಅಲ್ಲಿ ಹೋಗ್ಲಿಲ್ಲ ಎಣ್ಣೆ ಎಣ್ಣೆತ್ರಕ್ಕೆ ಹೋಗಲಿ ಯಾರು ಧರ್ಮಸ್ಥಳದ ಪೊಲೀಸ್ನವರು ಈ ಬೇರೆ ಪೊಲೀಸ್ನವ್ರು ಇವ್ರು ಮಾತ್ರ ಅಲ್ಲಿಗೆ ಹೋಗುದು ಧರ್ಮಸ್ಥಳ ಪೊಲೀಸ್ನವರು ಇವ್ರು ಬಂದವರು ಹೋಗ್ಲೇ ಇಲ್ಲ ತುಂಬ ಎಂತ ಮಾಡಿದ್ರು ಏನ್ ಮಾಡಿದ್ರು ಎಂತ ಮಾಡಿದ್ರ ಅದಕ್ಕೆ ಇವರು ಹೋಗ್ಲೇ ಇಲ್ಲ ನಿಂತರು ಅರ್ಧ ಗಂಟೆಗೆ ಬಂದ್ರು ಕಾರ್ ಹೋದ್ರು ಎಲ್ಲ ಆ ದಿವಸ ಇವ್ರಿಗೆ ಎಂತ ಮಾನಸಿಕ ಸೌಜನ್ಯ ತಾಯಿ ಬೆಣಕಾಸ್ಪಲ್ಲಿ ನುಗ್ಗಿದ್ರು ಯಾರೋ ಅವ್ರು ತೋಟದವರು ಒಬ್ರು ಮ್ಯಾನೇಜರ್ ಅವತ್ತೆ ಅವತ್ತೆ ಏನೋ ಅಲ್ಲಿಂದ ತೆಗೆ ಮುಂಚೆನೆ ತಗೊಂಡ್ ಹೋದ್ರು ಇವರು ಕರ್ಕೊಂಡು ಹೋಗಿದ್ದಾರೆ ಕರ್ಕೊಂಡು ಹೋಗಿ ರಂಗದಲ್ಲಿ ಸೇರ್ಸಿದಾರೆ ಸೇರಿಸಿ ಆ ಅನಂತರ ನಾನು ಅಲ್ಲಿ ಕೆಲಸ ಇಲ್ಲ ಮುಂದೆ ಹನ್ನೆರಡು ಗಂಟೆ ನಂತರ ಸರಿ ಹೋಗಿ ಬಾಡಿ ಅಲ್ಲಿಯಾದ್ರು ಇಲ್ಲಿ ಬಿಡ್ಲಿಲ್ಲ ನೋಡಿ ಅಲ್ಲಿಯಾದ್ರು ನೋಡಿ ನೋಡ್ತಾ ಹೋಗ್ತೇನೆ ಮಗು ನಮ್ಮ ಕಣ್ಣು ಮಗು ಏನಾಯ್ತು ನೋಡುವಂತ ಅಲ್ಲಿ ಹೋಗ್ತೀನಿ ಅಲ್ಲಿ ರೂಬಿ ನೂರ ಐದು ಜನ ಇದ್ದಾರೆ ಇಲ್ಲಿ ಸವಾಗರದಲ್ಲಿ ಸವಾಗರದ ಸುತ್ತ ಅಲ್ಲಿ ಸವಾಗರ ಹೊತ್ತೀಗಾಗಿ ಅಲ್ಲಿ ಇದ್ದಾರೆ ಅಲ್ಲೆಲ್ಲೇ ನಿಂತ್ಕೊಂಡು ಪೊಲೀಸ್ನವರು ನಿಂತಿದ್ದಾರೆ ಐದು ಜನ ಎಲ್ಲ ಓಕೆ ಆಗ ನಾನು ಎಷ್ಟೋ ಜನಗಳನ್ನು ಹೋಗಿದ್ದನ್ನು ನೋಡಿದೇನೆ ಪದ ನೋಡಿದೇನೆ ಅಲ್ಲಿ ದಾರಿ ಇರ್ತದೆ ಅದು ಅವತ್ತು ಮಾತ್ರ ಬೆದ್ರನ್ನೆಲ್ಲೂ ಅಡ್ಡ ಇಟ್ಟಿದ್ದಾರೆ ರೋಡ್ಗೆ ಬೇರೆ ವೆಹಿಕಲ್ ಬರೋದಾಗೆ ಡ್ರಮ್ನೆಲ್ಲ ಇಟ್ಟು ಡ್ರಮ್ ಮೇಲೆ ಬೆದ್ರೆಲ್ಲೇ ಇಟ್ಟು ಭಾರಿ ಮಂದ ವಸ್ತು ಮಾಡಿದ್ದಾರೆ ಆ ಸಹ ಹೋಗೋದಾಗೆ ಅದೇ ಯಾಕೆ ಮಾಡಿದ್ರು ಅಂತ ಏನೋ ಗೊತ್ತಾಗಿದ್ದಾರೆ ಅದೇ ಡೌಟ್ ಅಲ್ಲ ನನಗೆ ಒಂದು ಎರಡು ಡೌಟ್ ನಾನು ಹತ್ತೂವರೆ ಗಂಟೆ ರಾತ್ರಿಗೆ ಕರೆದ್ರು ನನ್ನನ್ನು ಮತ್ತೆ ನನ್ನ ಅಣ್ಣ ಅವರು ಭೇದಿಯಾಗ ಅವ್ನು ಹೇಳಿದ್ರೆ ಇಬ್ಬರನ್ನು ಕರ್ಕೊಂಡು ಹೋಗಿದ್ರು ರಾಜೇಂದ್ರ ದಾಸ್ ಅಂತ ಹೋಗ್ತಾರೆ ಅವರು ಸರ್ವೋತ್ತಮರ ಬದಲಿಗೆ ಹಣಕಾಸಿನ ಮಂತ್ರಿ ಆಯ್ತು ಅವರು ಅವರು ನಮ್ಮನ್ನು ಮಾತು ಹೇಳಿದ್ರು ನನಗೆ ಡೌಟ್ ಬಂತು ಅದಕ್ಕೆ ನಂತರ ಇದಕ್ಕೆ ಸಂಬಂಧಪಟ್ಟ ನನಗೆ ಗೊತ್ತೂ ಬದಿ ಹೇಳ್ತಾನೆ ಅದು ಏನು ಆದ್ರೆ ಮಾತಂದ್ರೆ ನಿಮಗೆ ನಿಮ್ಮ ಫ್ಯಾಮಿಲಿಗೆ ಎನ್ಸಿ ನೋಡದಂತ ಕಾಸು ನಾವು ಕೊಡಿಸ್ತೇವೆ ಹೌದು ಎನಿಸಿ ನೋಡದಂತ ಕಾಸ್ಟ್ ಕೆಸ್ ನಿಮ್ಮ ಕನಸಿನಲ್ಲಿ ನೋಡದಂತದ್ದು ನಾವು ಕೊಡ್ತೀವಿ ನೀವು